ಒಂದೇ ನಿಮಿಷ. ಎಸ್, ಸ್ಕ್ರೀನ್ ಕಾಣಿಸ್ತಾ ಇದೆ ಅಲ್ವಾ? ಓಕೆ, ಹೇಗ್ ಬಿಡ್ಸೋದು ಇದನ್ನ? ಎಸ್, ಇವಾಗ ಸ್ಕ್ರೀನ್ ಕಾಣಿಸ್ತಾ ಇದೆನಾ ಎಲ್ರಿಗೂ? ಎಸ್, ಓಕೆ, ಬರ್ಕೊಳ್ಳೋಣ. Two x square minus four x plus three is equal to zero. So ನಾನು ವಿಡಿಯೋ ಆಫ್ ಮಾಡ್ತೀನಿ, ಸ್ವಲ್ಪ ಯಾಕೋ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ. ಓಕೆ, ಎಸ್. ಸೊ ಇವಾಗ ಇದು ವರ್ಗ ಸಮೀಕರಣ, ಇದು ಯಾವ ರೂಪದಲ್ಲಿದೆ? A x square plus b x plus c equal to zero ರೂಪದಲ್ಲಿದೆ ಅಲ್ವಾ ಮಕ್ಕಳೇ? ಎ ನ ಬೆಲೆ ಟೂ ಇದೆ, ಬಿ ನ ಬೆಲೆ ಮೈನಸ್ ಫೋರ್ ಇದೆ, ಸಿ ನ ಬೆಲೆ ತ್ರೀ ಇದೆ. ನಮ್ಗೆ ಶೋಧಕ ಅಂತ ಕೊಟ್ಟಾಗ ನಾವು D is equal to b square minus four A C ಅನ್ನ ಬಳಸ್ತೀವಿ. ಯಾಕೆ ಶೋಧಕ ಅಂತಂದ್ರೆ ನಮ್ಗೆ ಗೊತ್ತಿದೆ b square minus four A C ಅಂತ. ಬಿ ಯ ಬೆಲೆ ಎಷ್ಟಿದೆ? ಮೈನಸ್ ನಾಲ್ಕರ ವರ್ಗ ಮೈನಸ್ ನಾಲ್ಕು ಇಂಟು ಎರಡು ಇಂಟು ಮೂರು. ಮೈನಸ್ ನಾಲ್ಕರ ವರ್ಗ ಅಂದ್ರೆ ಹದಿನಾರು ಆಗತ್ತೆ. ನಾಲ್ಕೆರಡ್ಲೆ ಎಂಟು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕರಲ್ಲಿ ಹದಿನಾರನ್ನ ಕಳೀರಿ, ಎಷ್ಟು ಬರುತ್ತೆ ಮಕ್ಕಳೇ? ಇಪ್ಪತ್ನಾಲ್ಕರಲ್ಲಿ ಹದಿನಾರನ್ನ ಕಳೆದ್ರೆ ನಮ್ಗೆ ಎಷ್ಟು ಬಂತು? ಎಂಟು ಬಂತು. ಮೈನಸ್ ಎಂಟು ಅಲ್ವಾ? ಮೈನಸ್ ಎಂಟು ಅಂತಂದ್ರೆ ಮೈನಸ್ ಅಂತ ಬಂದಾಗ ಅದು ಸೊನ್ನೆಗಿಂತ ಕಡಿಮೆ ಆಗಿರತ್ತೆ. ಹಾಗಾಗಿ this discriminant is less than zero, ಹೌದಲ್ವಾ? ಇದು ಸೊನ್ನೆಗಿಂತ ಕಡಿಮೆ ಇದ್ರೆ ಯಾವ ರೀತಿಯಾದ ಮೂಲಗಳನ್ನ ಹೊಂದಿರ್ತದೆ? ಇಮ್ಯಾಜಿನರಿ ರೂಟ್ಸ್ ಅಂತ ಹೇಳ್ತೀವಿ. ಯಾವುದೇ ವಾಸ್ತವ ಮೂಲಗಳನ್ನ ಹೊಂದಿಲ್ಲ, ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ. ಇಲ್ಲಿ ನಮ್ ಕೆಲ್ಸ ಏನಪ್ಪಾ ಅಂತಂದ್ರೆ ಕೊಟ್ಟಿರುವಂತಹ ವರ್ಗ ಸಮೀಕರಣದಲ್ಲಿ ಎ ಬಿ ಸಿ ಬೆಲೆಗಳನ್ನ ಬರ್ಕೊಳ್ಳೋದು, ನೆಕ್ಸ್ಟ್ ಅದನ್ನ b square minus four A C ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋದು, ಕೊನೆಗೆ ಏನ್ ಬೆಲೆ ಬರುತ್ತೆ ಅದನ್ನ ನೋಡಿ ಸ್ವಭಾವವನ್ನ ಹೇಳೋದು. ಇಷ್ಟೇ ಇದೆ, ಸಿಂಪಲ್ ಇದೆ ಅಲ್ವಾ? ನೆಕ್ಸ್ಟ್ ನೋಡೋಣ. ಇದನ್ನ ಬಿಡಿಸಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಎಸ್, ಇವಾಗ ನೋಡಿ ಮಕ್ಕಳೇ, two x square minus three x plus five is equal to zero ಅಂತ ಇದೆ. ಎ ನ ಬೆಲೆ ಏನಿದೆ? ಎರಡು, ಬಿ ನ ಬೆಲೆ ಮೈನಸ್ ಮೂರು, ಸಿ ನ ಬೆಲೆ ಐದು. ಪ್ರತಿ ಸರ್ತಿ ನಾನು a x square plus b x plus c ಅಂತ ಬರ್ಕೋತಾ ಕೂಡಲ್ಲ, ಯಾಕೆ ಅಂತಂದ್ರೆ ನಮಗ್ ಗೊತ್ತಾಗಿದೆ ಈಗ ಅಲ್ವಾ. Next delta equal to b square minus four a c. ಇಲ್ಲಿ ನೀವು ಡೆಲ್ಟಾ ಅಂತಾದ್ರೂ ಬರಿಬಹುದು, ಡಿ ಅಂತಾದ್ರೂ ಬರಿಬಹುದು. ಬಿ ಅಂತಂದ್ರೆ ಮೈನಸ್ ಮೂರರ ವರ್ಗ ನಾಲ್ಕು ಇಂಟು ಎ ನ ಬೆಲೆ ಎರಡು, ಬಿ ನ ಬೆಲೆ ಐದು. ಮೈನಸ್ ಮೂರರ ವರ್ಗ ಅಂದ್ರೆ ಒಂಬತ್ತು, ನಾಲ್ಕೆರಡ್ಲೆ ಎಂಟು, ಎಂಟೈದ್ಲೆ ನಲವತ್ತು. ಇಲ್ಲೂ ಕೂಡ ನಲವತ್ತರಲ್ಲಿ ಒಂಬತ್ತನ್ನ ಕಳೆದ್ರೆ ಮೂವತ್ತೊಂದು ಬರತ್ತೆ. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಹಾಕ್ತೀರಾ. ಇದು ಸೊನ್ನೆಗಿಂತ ಜಾಸ್ತಿ ಇದೆನಾ ಕಡಿಮೆ ಇದೆನಾ ಮಕ್ಕಳೇ? ಸೊನ್ನೆಗಿಂತ ಕಡಿಮೆ ಇದೆ. ಹಾಗಾಗಿ ಡೆಲ್ಟಾ ಇಲ್ಲಿ ಸೊನ್ನೆಗಿಂತ ಕಡಿಮೆ ಇದೆ, ಯಾವುದೇ ವಾಸ್ತವ ಮೂಲಗಳನ್ನ ಹೊಂದಿಲ್ಲ. ಈ ಒಂದು ಕಂಡೀಷನ್ ಬಂದ್ರೆ ನಾವೇನಂತ ಹೇಳ್ತೀವಿ? ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ, ಹೌದಲ್ವಾ? ಹೊಂದಿಲ್ಲ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಇದನ್ನ ಬಿಡ್ಸೋಣ. Three x square minus four root three x plus four ಅಂತ ಇದೆ. ಇವಾಗ ಎ ಅಂತಂದ್ರೆ ಮೂರು, ಬಿ ಅಂದ್ರೆ minus four root three, C ಅಂತಂದ್ರೆ ನಾಲ್ಕು. ನೆಕ್ಸ್ಟ್ ಏನ್ ಮಾಡೋಣ? ಸೂತ್ರ ಹಾಕೋಣ. B square minus four A C. B ನ ಬೆಲೆ minus four root three square minus four into A ನ ಬೆಲೆ ಎಷ್ಟಿದೆ? ಮೂರು, ಸಿ ನ ಬೆಲೆ ನಾಲ್ಕು. ಮೂರು ನಾಲ್ಕು. ನಾಲ್ಕರ ವರ್ಗ ಅಂದ್ರೆ ಎಷ್ಟು ಮಕ್ಕಳೇ? ಹದಿನಾರು. ರೂಟ್ ತ್ರೀ ಸ್ಕ್ವೇರ್ ಅಂದ್ರೆ root three into root three, ಅದು ತ್ರೀ ಬರುತ್ತೆ. ಮೈನಸ್ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಮೂರ್ಲೆ ನಲವತ್ತೆಂಟು, ಹದಿನಾರು ಮೂರ್ಲೆ ನಲವತ್ತೆಂಟು ಮೈನಸ್ ನಲವತ್ತೆಂಟು ಎಷ್ಟು ಬರುತ್ತೆ ನಿಮ್ಗೆ? ಸೊನ್ನೆ ಬರುತ್ತೆ. ಇಲ್ಲಿ ನಿಮ್ಗೆ ಶೋಧಕದ ಬೆಲೆ ಡೆಲ್ಟಾ ಈಕ್ವಲ್ ಟು ಝೀರೋ ಅಂತ ಬಂತು. ಝೀರೋ ಅಂತ ಬಂದಾಗ ಎಷ್ಟು ಮೂಲಗಳನ್ನ ಹೊಂದಿರತ್ತೆ? ಸಮನಾದ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ ಅಲ್ವಾ? ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. ಇದನ್ನ ಬರಿಬೇಕು ಕಂಪಲ್ಸರಿ. ಓಕೆ, ಮೂಲಗಳನ್ನು ಹೊಂದಿರುತ್ತದೆ.
ನೆಕ್ಸ್ಟ್, ಹಾಗಿದ್ರೆ ಡೆಲ್ಟಾ ಈಕ್ವಲ್ ಟು ಝೀರೋ ಅಂತ ಬಂದ್ರೆ ಎರಡು ಮೂಲಗಳು, ಯಾವೆರಡು ಮೂಲಗಳು? ನಾನು ಆಗ್ಲೇ ತೋರಿಸಿದೆ ನಿಮ್ಗೆ. ಯಾವಾಗ ನಮ್ಗೆ ಸೊನ್ನೆ ಅಂತ ಬರುತ್ತೆ ಆವಾಗ x equal to minus b divided by two a, ಮತ್ತೆ ಇನ್ನೊಂದು ಮೂಲ ಅದು ಕೂಡ minus b divided by two a ಅಂತಾನೆ ಬರುತ್ತೆ. ಮೈನಸ್ ಬಿ ಅಂತಂದ್ರೆ minus four root three divided by ಎರಡು ಇಂಟು ಎ ಅಂದ್ರೆ ಮೂರಿದೆ, ಇಲ್ಲೂ ಕೂಡ minus minus four root three divided by two into three, ಎರಡು ಎನ ಬೆಲೆ ಮೂರಿದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ, ಎರಡು ಒಂದ್ಲೆ ಎರಡು ಎರಡ್ಲೆ, ಇಲ್ಲೂ ಕೂಡ ಎರಡು ಒಂದ್ಲೆ ಎರಡು ಎರಡ್ಲೆ, ಏನ್ ಉಳಿತು? ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು, two root three two root three divided by three, two root three divided by three, ಇಲ್ಲೂ ಕೂಡ minus into minus plus two root three divided by three ಅಂತ ಆಗುತ್ತೆ. ಇವು ಎರಡು ಮೂಲಗಳು ನೆನ್ಪಿಟ್ಕೊಳ್ರಿ. ಮೈನಸ್ ಬಂದ್ರೆ ಅಲ್ಲಿ ಯಾವುದೇ ಮೂಲ ಹೊಂದಿಲ್ಲ, ಸೊ ನಾವು ಈ ತರ ಕ್ಯಾಲ್ಕುಲೇಷನ್ ಮಾಡೋ ನೆಸೆಸರಿ ಇಲ್ಲ. ಯಾವಾಗ ನಮ್ಗೆ ಈಕ್ವಲ್ ಟು ಝೀರೋ ಬರುತ್ತೆ ಆವಾಗ ಈ ಮೂಲಗಳನ್ನ ಹೊಂದಿರತ್ತೆ. ಯಾವಾಗ ನಮ್ಗೆ delta is greater than zero ಬರುತ್ತೆ, ಸೊ ಈ ಲೆಕ್ಕವನ್ನ ನೀವು ಮಾಡಿ ನೋಡಿ, ಇದು ನಿಮ್ಗೆ ಹೋಮ್ ವರ್ಕ್ ಕೊಡ್ತೀನಿ, ಸೊ ಮಾಡಿ ನೋಡಿ ಒಂದ್ಸತಿ, ನಿಮ್ಗೆ ಗೊತ್ತಾಗತ್ತೆ. ಈ ಲೆಕ್ಕವನ್ನ ಮಾಡಿದಾಗ ನಿಮ್ಗೆ ಏನಾದ್ರೂ ಡೆಲ್ಟಾ is greater than ಸೊನ್ನೆ ಅಂತ ಬಂದ್ರೆ ಆವಾಗ ನಾವೇನ್ ಮಾಡ್ತೀವಿ, ಈ ಮೂಲದಲ್ಲಿ ಅಂದ್ರೆ ಬಿ ನ ಬೆಲೆ ನಮ್ಗೆ ಗೊತ್ತಿರತ್ತೆ, A is equal to B is equal to C is equal to ಅಂತ ಬರ್ಕೊಂಡಿರ್ತೀರ. ಎ ನ ಬೆಲೆ ಏನ್ ಬರುತ್ತೆ ಅದನ್ನ ಇಲ್ಲಿ ಹಾಕ್ರಿ, ಬಿ ನ ಬೆಲೆ ಏನ್ ಬಂದಿರತ್ತೆ ಅದನ್ನ ಇಲ್ಲಿ ಬರ್ಕೊಳ್ರಿ, ಸಿ ನ ಬೆಲೆ ಇಲ್ಲಿ ಹಾಕ್ರಿ, ಡಿವೈಡೆಡ್ ಬೈ ಟೂ ಏನ್ ಬರತ್ತೆ ಅಂತ ನೋಡಿ. Okay, that is for your home work. Next ಇನ್ನೊಂದು ಪ್ರಾಬ್ಲಮ್ ಅನ್ನ ಬಿಡ್ಸೋಣ. ಸೊ ಇವತ್ತು ಫೈವ್ ಮಿನಿಟ್ಸ್ ಎಕ್ಸ್ಟ್ರಾ ತಗೋತೀನಿ. ಓಕೆ, ಸೊ ಇಂಪಾರ್ಟೆಂಟ್ ಇದೆ. ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ವಾಸ್ತವ ಮೂಲಗಳನ್ನು ಸಮನಾದ ಎರಡು ಮೂಲಗಳನ್ನ ಹೊಂದಿದ್ದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ಓಕೆ, ಏನ್ ಮಾಡೋದಿಲ್ಲಿ? Two x square plus k x plus three is equal to zero. A ನ ಬೆಲೆ ಎರಡು, ಬಿ ನ ಬೆಲೆ ಕೆ, ಸಿ ನ ಬೆಲೆ ಮೂರು. ಎಷ್ಟು ಹೇಗ್ ಬಂತು ಅಂತ ನಿಮಗೆ ಗೊತ್ತಿದೆ, ಆದರ್ಶ ರೂಪದಲ್ಲಿ ಇದೆ. Delta equal to B square minus four A C ಅಂತ ನಾನು ಮಾಡಿದ್ರೆ ಎ ನ ಬೆಲೆ, ಬಿ ನ ಬೆಲೆ, ಸಿ ನ ಬೆಲೆ ಬರ್ಕೊಂಡಿದೀವಿ. ಬಿ ಅಂತಂದ್ರೆ K square minus four into A ನ ಬೆಲೆ ಎರಡು.
ಬಿ ಸಿ ನ ಬೆಲೆ ಮೂರಿದೆ. ಮೈನಸ್ ನಾಲ್ಕು ಎರಡ್ಲೆ ಎಂಟು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು. K square is equal to ಇಪ್ಪತ್ನಾಲ್ಕು. Next k square minus twenty four ಅಂತಂದ್ರೆ k square is equal to ಈ ಮೈನಸ್ ಟ್ವೆಂಟಿ ಫೋರ್ ನ ಈ ಕಡೆ ಶಿಫ್ಟ್ ಮಾಡಿದ್ರೆ ಪ್ಲಸ್ ಟ್ವೆಂಟಿ ಫೋರ್ ಆಗುತ್ತೆ. K square is equal to twenty four ಆದ್ರೆ ಕೆ ನ ಬೆಲೆ plus or minus square root of twenty four. K is equal to plus or minus ಈ ಇಪ್ಪತ್ನಾಲ್ಕನ್ನ ಏನಂತ ಬರಿಬಹುದು? ಆರ್ ನಾಲ್ಕಲ ಇಪ್ಪತ್ನಾಲ್ಕು, ಹೌದಾ? ಆರು ಇಂಟು ನಾಲ್ಕು, ಆರ್ ನಾಲ್ಕಲ ಇಪ್ಪತ್ನಾಲ್ಕು. ಯಾಕೆ? ಯಾಕಂತಂದ್ರೆ ಯಾ ನಾಲ್ಕು ಪರ್ಫೆಕ್ಟ್ ಸ್ಕ್ವೇರ್ ನಂಬರ್, ಅದನ್ನ ನಾವು ಸ್ಕ್ವೇರ್ ರೂಟ್ ಇಂದ ಹೊರಗೆ ತೆಗಿಬಹುದು. ಏನ್ ಬರತ್ತೆ? K equal to plus or minus ನಾಲ್ಕನ್ನ square root ಇಂದ ಹೊರಗೆ ತೆಗೆದ್ರೆ ಎರಡು ಬರತ್ತೆ, ಸ್ಕ್ವೇರ್ ರೂಟ್ ಆಫ್ ಸಿಕ್ಸ್. ಹಾಗಿದ್ರೆ ನಮ್ಗೆ ಕೆ ನ ಬೆಲೆ ಏನ್ ಬಂತು? Plus or minus square root plus or minus two into square root of root six ಅಂತ ಬಂತು. ಈ ಪ್ಲಸ್ ಆರ್ ಮೈನಸ್ ಬೇಕು, ಯಾಕಂದ್ರೆ ಎರಡು ಮೂಲಗಳನ್ನ ಹೊಂದಿದ್ದರೆ ಅಂತ ನಾವು ಹೇಳಿದೀವಿ, ಸಮನಾದ ಎರಡು ಮೂಲಗಳನ್ನ ಹೊಂದಿದ್ರೆ. Okay, yes. Next k x into x minus two plus six equal to zero. K x into x ಮಾಡಿದ್ರೆ k x square minus two k x plus six equal to zero. K x into x, k x into minus two, right? A ನ ಬೆಲೆ ಏನಾಯ್ತು ಮಕ್ಕಳ ಇವಾಗ? ಕೆ, ಬಿ ನ ಬೆಲೆ ಮೈನಸ್ ಟು ಕೆ, ಸಿ ನ ಬೆಲೆ ಸಿಕ್ಸ್ ಆಯ್ತು. ಇವಾಗ್ಲೂ ಕೂಡ b square minus four a c ಅಲ್ಲಿ ಹಾಕೋಣ. ಬಿ ಸ್ಕ್ವೇರ್ ಅಂದ್ರೆ minus two k square minus four into A ನ ಬೆಲೆ ಕೆ ಅಂತ ಇದೆ, ಸಿ ನ ಬೆಲೆ ಸಿಕ್ಸ್ ಇದೆ. ಮೈನಸ್ ಟೂ ಸ್ಕ್ವೇರ್ ಅಂದ್ರೆ ಫೋರ್, ಕೆ ಸ್ಕ್ವೇರ್ ಅಂದ್ರೆ ಕೆ ಸ್ಕ್ವೇರ್ ಮೈನಸ್ ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಂಟು ಕೆ ಅಂದ್ರೆ ಇಪ್ಪತ್ನಾಲ್ಕು ಕೆ. ಇವಾಗ ಇಲ್ಲಿ ನಾಲ್ಕು ಕೆ ಸ್ಕ್ವೇರ್ ಇದೆ, ಇಲ್ಲಿ ಇಪ್ಪತ್ನಾಲ್ಕು ಕೆ ಇದೆ. ಎರಡರಲ್ಲಿ ಏನ್ ಕಾಮನ್ ಇದೆ? ಆರ್ ನಾಲ್ಕಲೆ ಇಪ್ಪತ್ನಾಲ್ಕು ಅಂತ ನಾವು ಬರ್ಕೋಬಹುದು, ರೈಟ್? ನಾಲ್ಕು ಕೆ ಕಾಮನ್ ಆಯ್ತು, ಇಲ್ಲಿ ನಾಲ್ಕಿದೆ, ಇಲ್ಲೂ ನಾಲ್ಕಿದೆ, ಇಲ್ಲಿ ಕೆ ಸ್ಕ್ವೇರ್ ಇದೆ, ಇಲ್ಲಿ ಕೆ ಇದೆ. ನಾಲ್ಕು ಕೆ ಕಾಮನ್ ತೆಗ್ದಿದ್ದೀನಿ, ಏನ್ ಉಳಿತಿಲ್ಲಿ? ಕೆ ಮೈನಸ್ ಸಿಕ್ಸ್ ಅಂತ ಉಳೀತು. Next four k into k minus six equal to zero, right? Four k into k minus six equal to zero. ಇವಾಗ four k equal to zero, k minus six equal to zero. ಈ ಎರಡು ಅಪವರ್ತನಗಳನ್ನ ಸೊನ್ನೆಗೆ ಸಮೀಕರಿಸೋಣ. ಕೆ ಈಕ್ವಲ್ ಟು ಈ ನಾಲ್ಕು ಈ ಕಡೆ ಬಂದ್ರೆ ಸೊನ್ನೆ ಡಿವೈಡೆಡ್ ಬೈ ಫೋರ್ ಅಂದ್ರೆ ಸೊನ್ನೆನೆ ಬರುತ್ತೆ.
ಇದು k equal to plus six ಬರುತ್ತೆ. ಹಾಗಾದ್ರೆ ಕೆ ನ ಬೆಲೆ k equal to six, right? ಈ ತರಹದ ಪ್ರಶ್ನೆಗಳು ಕೂಡ ನಮ್ಗೆ ಒಂದು ಅಂಕದಲ್ಲೂ ಕೇಳಬಹುದು ಅಥವಾ ಕೆಲವೊಂದ್ಸತಿ ಎರಡು ಅಂಕದಲ್ಲೂ ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಿದ್ರೆ ಮಕ್ಕಳೇ, ಇವತ್ತು ನಾವು ವರ್ಗ ಸಮೀಕರಣದಲ್ಲಿ ಆ ವರ್ಗ ಸಮೀಕರಣದಲ್ಲಿ ಮೂಲಗಳನ್ನ ಕಂಡುಹಿಡಿಯೋದು, ಅಪವರ್ತನ ವಿಧಾನದ ಮೂಲಕ ಮೂಲಗಳನ್ನ ಕಂಡುಹಿಡಿಯೋದು ಮತ್ತು ಮೂಲಗಳ ಸ್ವಭಾವ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ಡಿಸ್ಕಸ್ ಮಾಡಿದ್ವಿ ಅಲ್ವಾ? ಸೊ ಹೇಳಿಕೆ ರೂಪದ ಈ ಮೂರು ಅಂಕದ ಪ್ರಶ್ನೆಗಳನ್ನ ನಾನು ಒಂದ್ ಕ್ಲಾಸ್ ತಗೊಂಡು ಕಂಪ್ಲೀಟ್ ಬರೀ ಮೂರು ಅಂಕದ ಪ್ರಶ್ನೆಗಳನ್ನೇ ಬಿಡಿಸ್ತೀನಿ. ಸೊ ಇಲ್ಲಿವರೆಗೂ ಆ, ನಿಮ್ಗೆಲ್ಲ ಅರ್ಥ ಆಯ್ತು ಅಂತ ನಾನು ಭಾವಿಸ್ತೀನಿ. Okay, so home work home work ಅನ್ನ ಮಾಡ್ತೀರಾ ಅಂತಲೂ ಕೂಡ ಭಾವಿಸ್ತೀನಿ. ಎಸ್, ಕರೆಕ್ಟ್ ಇದೆ ಅಲ್ವಾ ನಾನು ನಂಬಿದ್ದು? ಮಾಡ್ತೀರಾ ಅಲ್ವಾ? ಓಕೆ, ಹಾಗಿದ್ರೆ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಆಯ್ತು, ಜಾಸ್ತಿ ಟೈಮ್ ತಗೊಳಲ್ಲ. ಓಕೆ, ಸೊ ನನ್ನ ಕ್ಲಾಸನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸೊ ಚೆನ್ನಾಗಿ ಸ್ಟಡಿ ಮಾಡಿ. All the very best. Okay, thank you, thank you so much. Bye, good night.